K G F ಎಂಬುದು ಕರ್ನಾಟಕದ ಕೋಲಾರ ಜಿಲ್ಲೆಯಲ್ಲಿರುವ Kolar gold fields, Kolar gold ಫೀಲ್ಡ್ಸ್ನ ಸಂಕ್ಷಿಪ್ತ ರೂಪವಾಗಿದೆ. ಇದು ಭಾರತದ ಪ್ರಮುಖ ಚಿನ್ನದ ಗಣಿ ಪ್ರದೇಶಗಳಲ್ಲಿ ಒಂದಾಗಿತ್ತು. ಕೆಜಿಎಫ್ನ ಇತಿಹಾಸವು ಹಲವು ಶತಮಾನಗಳಷ್ಟು ಹಳೆಯದು. ಕೆಜಿಎಫ್ನ ಸಂಕ್ಷಿಪ್ತ ಇತಿಹಾಸ ಹೀಗಿದೆ. ಆರಂಭಿಕ ಕಾಲ. ಕೋಲಾರ ಪ್ರದೇಶದಲ್ಲಿ ಬಹಳ ಹಿಂದಿನಿಂದಲೂ ಚಿನ್ನದ ನಿಕ್ಷೇಪಗಳ ಬಗ್ಗೆ ತಿಳಿದಿತ್ತು. ಚೋಳರು, ಗಂಗರು ಮುಂತಾದ ರಾಜಮನೆತನಗಳು ಇಲ್ಲಿ ಚಿನ್ನದ ಗಣಿಗಾರಿಕೆ ನಡೆಸಿದ್ದ ಬಗ್ಗೆ ಐತಿಹಾಸಿಕ ದಾಖಲೆಗಳು ಇವೆ. ಬ್ರಿಟಿಷರ ಆಗಮನ. ಒಂದು ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಬ್ರಿಟಿಷ್ ಅಧಿಕಾರಿ ಜಾನ್ ಟೇಲರ್ ಅವರು ಇಲ್ಲಿ ವ್ಯವಸ್ಥಿತವಾಗಿ ಚಿನ್ನದ ಗಣಿಗಾರಿಕೆಯನ್ನು ಪ್ರಾರಂಭಿಸಿದರು. ಜಾನ್ ಟೇಲರ್ ಅಂಡ್ ಸನ್ಸ್ ಕಂಪನಿಯು ಗಣಿಗಾರಿಕೆ ಕಾರ್ಯಗಳನ್ನು ಕೈಗೆತ್ತಿಕೊಂಡಿತು. ಅವರ ಆಗಮನದೊಂದಿಗೆ ಕೆಜಿಎಫ್ ಆಧುನಿಕ ಗಣಿಗಾರಿಕೆಗೆ ಸಾಕ್ಷಿಯಾಯಿತು. ಲಿಟಲ್ ಇಂಗ್ಲೆಂಡ್. ಬ್ರಿಟಿಷರ ಆಡಳಿತದಲ್ಲಿ ಕೆಜಿಎಫ್ ಒಂದು ಸಣ್ಣ ಇಂಗ್ಲೆಂಡ್ನಂತೆ ಬೆಳೆಯಿತು. ಯುರೋಪಿಯನ್ ಶೈಲಿಯ ವಸತಿಗಳು, ಕ್ಲಬ್ಗಳು, ಗಾಲ್ಫ್ ಕೋರ್ಸ್ಗಳು, ಥಿಯೇಟರ್ಗಳು ಇತ್ಯಾದಿಗಳನ್ನು ನಿರ್ಮಿಸಲಾಯಿತು. ಇದು ಬ್ರಿಟಿಷ್ ಎಂಜಿನಿಯರ್ಗಳು ಮತ್ತು ಅಧಿಕಾರಿಗಳ ಕೇಂದ್ರವಾಗಿತ್ತು. ವಿದ್ಯುತ್ನ ಮೊದಲು. ಏಷ್ಯಾದಲ್ಲೇ ಮೊದಲ ಬಾರಿಗೆ ಒಂದು ಸಾವಿರದ ಒಂಬೈನೂರ ಎರಡರಲ್ಲಿ ಶಿವನಸಮುದ್ರದಿಂದ ಜಲವಿದ್ಯುತ್ ಉತ್ಪಾದಿಸಿ ಕೆಜಿಎಫ್ಗೆ ಪೂರೈಸಲಾಯಿತು. ಇದು ಗಣಿಗಾರಿಕೆ ಕಾರ್ಯಗಳಿಗೆ ಅತ್ಯಂತ ಸಹಕಾರಿಯಾಗಿತ್ತು ಮತ್ತು ಕೆಜಿಎಫ್ಗೆ ಒಂದು ವಿಶೇಷ ಹೆಗ್ಗಳಿಕೆಯನ್ನು ತಂದುಕೊಟ್ಟಿತು. ಕರ್ನಾಟಕದಲ್ಲಿ ಮೊದಲು ವಿದ್ಯುತ್ ಪಡೆದ ನಗರ, ಮೊದಲು ರೈಲ್ವೆ ಸಂಪರ್ಕ ಸಿಕ್ಕ ನಗರವೆಂಬ ಹೆಗ್ಗಳಿಕೆ ಕೆಜಿಎಫ್ಗಿದೆ. ಭಾರತದ ಸ್ವಾತಂತ್ರ್ಯಾನಂತರ. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಒಂದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕೆಜಿಎಫ್ ಚಿನ್ನದ ಗಣಿ ಕೇಂದ್ರ ಸರ್ಕಾರದ ಒಡೆತನಕ್ಕೆ ಬಂದಿತು. Bharat gold mines limited B G M L ಕಂಪನಿಯು ಗಣಿಗಾರಿಕೆ ಕಾರ್ಯಗಳನ್ನು ಮುಂದುವರಿಸಿತು. ಅವನತಿ ಮತ್ತು ಮುಚ್ಚುವಿಕೆ. ಕಾಲಕ್ರಮೇಣ ಗಣಿಗಾರಿಕೆ ವೆಚ್ಚ ಹೆಚ್ಚಾಯಿತು ಮತ್ತು ಚಿನ್ನದ ನಿಕ್ಷೇಪಗಳು ಕಡಿಮೆಯಾದವು. ಅಧಿಕಾರಿಗಳ ದುರಾಡಳಿತ, ಭ್ರಷ್ಟಾಚಾರ ಮತ್ತು ರಾಜಕೀಯ ಹಸ್ತಕ್ಷೇಪವು ಇದಕ್ಕೆ ಕಾರಣವಾಯಿತು. ಪರಿಣಾಮವಾಗಿ ಕಂಪನಿ ನಷ್ಟ ಅನುಭವಿಸಲು ಪ್ರಾರಂಭಿಸಿತು. ಅಂತಿಮವಾಗಿ ಎರಡು ಸಾವಿರದ ಒಂದರ ಮಾರ್ಚ್ ಒಂದರಂದು ಕೇಂದ್ರ ಸರ್ಕಾರ ಚಿನ್ನದ ಗಣಿಗೆ ಬೀಗ ಹಾಕಿತು. ಇದರಿಂದ ಸುಮಾರು ಮೂರು ಸಾವಿರದ ಐನೂರು ಕಾರ್ಮಿಕರು ಬೀದಿಪಾಲಾದರು. ಪುನರುಜ್ಜೀವನದ ಪ್ರಯತ್ನಗಳು. ಗಣಿ ಮುಚ್ಚಿದ ನಂತರವೂ ಕೆಜಿಎಫ್ ಅನ್ನು ಪುನರುಜ್ಜೀವನಗೊಳಿಸಲು ಹಲವು ಪ್ರಯತ್ನಗಳು ನಡೆದಿವೆ. ಆದರೆ ಇತ್ತೀಚೆಗೆ ಕೇಂದ್ರ ಸರ್ಕಾರವು ಕೆಜಿಎಫ್ ಭೂಮಿಯನ್ನು ರಾಜ್ಯ ಸರ್ಕಾರಕ್ಕೆ ಹಸ್ತಾಂತರಿಸುವ ನಿರ್ಧಾರ ಮಾಡಿದೆ. ಪ್ರಸ್ತುತ ಅಲ್ಲಿರುವ ಸೈನೈಡ್ ಗುಡ್ಡಗಳಲ್ಲಿನ ಚಿನ್ನವನ್ನು ಶೋಧಿಸುವ ಕಾರ್ಯಕ್ಕೆ ಗ್ಲೋಬಲ್ ಟೆಂಡರ್ ಕರೆಯಲಾಗಿದೆ. ಅಲ್ಲದೆ ರಾಜ್ಯ ಸರ್ಕಾರವು ಹನ್ನೆರಡು ಸಾವಿರದ ಐನೂರು ಎಕರೆ ಭೂಪ್ರದೇಶದಲ್ಲಿ ಹೊಸ ಕೈಗಾರಿಕಾ ವಲಯ ಮತ್ತು ಟೌನ್ಶಿಪ್ ನಿರ್ಮಾಣ ಮಾಡುವ ಯೋಜನೆಯನ್ನು ಹೊಂದಿದೆ. ಕೆಜಿಎಫ್ ಚಲನಚಿತ್ರ ಸರಣಿ. ಕೆಜಿಎಫ್ನ ಈ ಅದ್ಭುತ ಮತ್ತು ಕರಾಳ ಇತಿಹಾಸವು ಪ್ರಶಾಂತ್ ನೀಲ್ ನಿರ್ದೇಶನದ ಮತ್ತು ಯಶ್ ನಟನೆಯ ಕೆಜಿಎಫ್ ಚಾಪ್ಟರ್ ಒಂದು ಎರಡು ಸಾವಿರದ ಹದಿನೆಂಟು ಮತ್ತು ಕೆಜಿಎಫ್ ಚಾಪ್ಟರ್ ಎರಡು ಎರಡು ಸಾವಿರದ ಇಪ್ಪತ್ತೆರಡು ಎಂಬ ಯಶಸ್ವಿ ಕನ್ನಡ ಚಲನಚಿತ್ರಗಳಿಗೆ ಸ್ಫೂರ್ತಿಯಾಗಿದೆ. ಈ ಚಲನಚಿತ್ರಗಳು ಕೆಜಿಎಫ್ನ ಭೂಗತ ಲೋಕ, ಅಲ್ಲಿನ ಕಾರ್ಮಿಕರ ಬದುಕು ಮತ್ತು ಚಿನ್ನದ ಮೇಲಿನ ಅಧಿಕಾರದ ಹೋರಾಟವನ್ನು ಒಂದು ಕಾಲ್ಪನಿಕ ಕಥೆಯ ಮೂಲಕ ಪ್ರಸ್ತುತಪಡಿಸಿವೆ. ಈ ಚಲನಚಿತ್ರಗಳು ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಅತಿ ಹೆಚ್ಚು ಗಳಿಕೆ ಮಾಡಿದ ಚಲನಚಿತ್ರಗಳಾಗಿ ದಾಖಲೆ ಬರೆದಿವೆ ಮತ್ತು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ದೊಡ್ಡ ಯಶಸ್ಸು ಕಂಡಿವೆ. ಕೆಜಿಎಫ್ ಕೇವಲ ಒಂದು ಚಿನ್ನದ ಗಣಿಯಲ್ಲ, ಅದು ಒಂದು ಕಾಲದ ಐಶ್ವರ್ಯ, ಶ್ರಮಿಕರ ಬದುಕು, ಬ್ರಿಟಿಷರ ಆಡಳಿತ ಮತ್ತು ಭ್ರಷ್ಟಾಚಾರಕ್ಕೆ ಸಾಕ್ಷಿಯಾದ ಒಂದು ಇತಿಹಾಸದ ಕುರುಹು.